ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಈಗ ವಿಷಯ ಇಷ್ಟೇ, ಸಾವಿರದ ನೂರ ಇಪ್ಪತ್ತು ಶೇರ್ ಹೋಲ್ಡರ್ಸ್ ಡಿಸ್ಕ್ವಾಲಿಫೈ ಮಾಡಿದ್ದಾರೆ ವೋಟರ್ ಲಿಸ್ಟ್ ಇಂದ ರೈತರನ್ನ. ಕಾರಣ ಏನು ಅಂದ್ರೆ, ಐದು ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಬೇಕು ಅನ್ನೋ ಒಂದು ಬೈಲ ಇವ್ರದ್ದು. ನಂದು ಇಪ್ಪತ್ತು ಗುಂಟೆ ಇದೆ ಅಂತ ಇಟ್ಕೊಳ್ಳಿ, ಇಪ್ಪತ್ತು ಸಾವಿರಕ್ಕೆ ತಕೊಂಡೋಗಿ ಇಪ್ಪತ್ತು ಗುಂಟೆಯಲ್ಲಿ ನಾನೇನ್ ಮಾಡ್ಕೊಳ್ಳಿ ನಾನೇನ್ ಮಾಡ್ಕೊಳ್ಳಿ ನಂದು ಹೊಲ ಇರೋದು, ತೋಟ ಅಲ್ಲ. ಹೊಲಕ್ಕೆ ಎಷ್ಟು ಹಾಕ್ಬೇಕು, ಏನ್ ಹಾಕ್ಬೇಕು ನಾವು, ಏನ್ ಹಾಕ್ಬೇಕು? ಡಿ ಬಿ ಹಾಕ್ಬೇಕಾ, ಯೂರಿಯಾ ಹಾಕ್ಬೇಕು. ನನಗೆ ಏನ್ ಬೇಕೋ ಅದು ಪರ್ಚೇಸ್ ಮಾಡ್ಬೇಕು. ಒಂದು ವಾರ ಆಗಿದೆ ಏನು ಯೂರಿಯಾ ಆಗೋಗಿಲ್ಲಿ, ಇನ್ನು ಎರಡು ದಿನ ಆಗತ್ತಂತೆ ಬರೋದು. ನಾವು ಇಲ್ಲಿ ಕಾಯ್ಕೊಂಡಿರ್ಬೇಕು, ಅಲ್ಲಿ ಹೊಲ ಹಾಳಾಗೋಗ್ಬೇಕು. ಇಲ್ಲಿ ಇಲ್ಲ ಅಂತ ನಾವು ಬೇರೆ ಕಡೆ ಪರ್ಚೇಸ್ ಮಾಡಿರ್ತೀವಿ. ರೈತರು ಸ್ವಾಮಿ, ಈಗ ರೈತರು ಅಂದ್ಮೇಲೆ ಅವ್ರು ಬಹಳ ಅವ್ರು ನೋಡ್ತಾರೆ, ನಿಮ್ಗಾಗೆ ಕಾಯ್ತಾ ಇರಲ್ಲ ಯಾರು, ಆಯ್ತಾ? ಒಂದು, ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ ಅಂತ ನಿಮ್ ಲಜ್ಜರಲ್ಲಿ ಗೊತ್ತಾಗತ್ತೆ ನಿಮ್ಗೆ, ಯಾರು ಬರ್ತಾ ಇದಾರೆ, ಯಾರು ಹೋಗ್ತಾ ಇದಾರೆ, ಎಷ್ಟು ಜನ ನೀವು ಪರ್ಚೇಸ್ ಮಾಡಿದೀರ ಅಂತ ನಿಮ್ ಬಿಲ್ಲುಗಳು ಗೊತ್ತಾಗತ್ತೆ. ಆ ಬಿಲ್ಲಲ್ಲಿ ನೋಡಿ ಇಂಥವ್ರು ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ, ಈಗ ನಮಗೆ ಡಿಸ್ಕ್ವಾಲಿಫೈಡ್ ಮಾಡೋಕ್ ಮಾತ್ರ ನೀವು ನೋಟಿಸ್ ಕಳ್ಸಕ್ ಬರುತ್ತೆ. ನೀವು ಪರ್ಚೇಸ್ ಮಾಡ್ತಾ ಇಲ್ಲ, ಒಂದ್ಸಲಿ ಪರ್ಚೇಸ್ ಮಾಡಿ, ಇಲ್ಲ ಅಂದ್ರೆ ನಿಮ್ಗೆ ಈ ತರ ನೋಟಿಸ್ ಬರುತ್ತೆ ಅಂತ ಮೊದಲೇ ಒಂದು ಸೆಂಟ್ರಲ್ ಒಂದು ನೋಟಿಸ್, ಒಂದು ಮೆಸೇಜ್ ಕಳ್ಸೋದು. ಅದು ಕಳ್ಸಲ್ಲ. ಏಕಾಏಕಿ ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಚುನಾವಣೆ ಇಟ್ಕೊಂಡು ಈಗ ನೀವು ಅನರ್ಹ ಮತದಾರರ ನೋಟಿಸ್ ಕಳ್ಸ್ಬಿಟ್ರೆ ಎಲ್ಲೋಗೋದು ರೈತ? ರೈತಂಗೆ ಗೊತ್ತಾಗತ್ತಾ ನಾವೇನ್ ಪರ್ಚೇಸ್ ಮಾಡಿದ್ರೆ ಆಗತ್ತೆ? ಬುಕ್ಸ್ ಪರ್ಚೇಸ್ ಮಾಡಿದ್ರೆ ನಮಗೆ ಬಿಲ್ಲುಗಳು ಬಂದ್ರೆ ನಾವು ಇದರಲ್ಲಿ ವ್ಯಾಲ್ಯೂಬಲ್ ಆಗಿರ್ತೀವಿ, ಅಥವಾ ಇದು ಯೂರಿಯಾನೋ ಅಥವಾ ಗೊಬ್ಬರನೋ ಪರ್ಚೇಸ್ ಮಾಡಿದ್ರೆ ನಾವು ಆ, ಇದು ನೋಟಿಸ್ ಬರ್ದಿರ ಇರುತ್ತೆ ಅಂತ ನಮ್ಗೆ ರೈತಂಗೆ ಗೊತ್ತಾಗತ್ತಾ? ಓ- ಅಲ್ಲಲ್ಲ, ಓದಿರೋ ಅಂತವ್ನಾದ್ರೆ ರೈತ ಏನಕ್ಕಾಗ್ತಾನೆ? ಓದಿರೋನಾಗಿದ್ರೆ ರೈತ ಏನಕ್ಕಾಗ್ತಾ ಇದ್ರೆ, ಅವ್ನು ಗೊತ್ತಿದ್ದಿದ್ರೆ ಅವನು ಬಂದು ಇಲ್ಲಿ ಟೌನ್ ಅಲ್ಲಿ ನಿಮ್ ತರನೇ ಓಡಾಡ್ಕೊಂಡಿರ್ತಾ ಇದ್ದ. ಏನು ಗೊತ್ತಿಲ್ಲದೆ ಇರೋದಕ್ಕೆ ಹೊಲ ಗದ್ದೆಗಳಲ್ಲಿ ಆ, ವ್ಯವಸಾಯ ಮಾಡಿ ನಾಶ ಆಗ್ಬಿಡ್ತಾ ಇದ್ದಾನೆ. ತಕೊಂಡೋಗಿ ಇಲ್ಲಿ ಸಾಲ ಸೂಲ ಮಾಡಿ ಬಂದು ನಿಮ್ಮ ಹತ್ರ ತಕೊಂಡೋಗಿ ಪರ್ಚೇಸ್ ಮಾಡಿ ಎತ್ಕೊಂಡು ಹೋಗ್ತಾನೆ. ಅಲ್ಲಿಗೆ ಎತ್ಕೊಂಡು ಹೋಗಿ ಅಲ್ಲಿ ಹಾಕಿ ಎಷ್ಟು ಮಾತ್ರ ಲಾಭ ತಗೊಂಡು ಎಷ್ಟು ಮಾತ್ರ ರೈತರು ಚೆನ್ನಾಗಿದ್ದಾರೆ ಅಂತ ಒಂದೇ ಒಂದು ನಿದರ್ಶನ ತೋರಿಸ್ಬಿಡಿ. ರೈತನಿಗೆ ಬೆಲೆ ಮಾ- ಮಾಡಿರುವಂತ ಬೆಲೆಗೆ ಬೆಲೆ ಸಿಗ್ತೀರಾ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದಾರೆ ಇಲ್ಲಿ ರೈತರು. ಇವ್ರೇನು ಅಂದ್ರೆ ಇವ್ರು ಇವ್ರ ಸ್ವಾರ್ಥಕ್ಕೂ ಅಲ್ಲಲ್ಲ, ಇದು ಏನು ಸ್ವಾರ್ಥಕ್ಕೋಸ್ಕರ ರಾ- ಏನು ವೋಟ್ ರಾಜಕೀಯ ರಾ- ರಾ- ರಾಜಕಾರಣ ಮಾಡ್ತಾ ಇದ್ದೀರಾ ನೀವು? ಈಗ ಡಿಸ್ ಸಾವಿರದ ನೂರ ಇಪ್ಪತ್ತು ಜನ ರೈತರನ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಆ?
ಒಂದು ಜನರಲ್ ಬಾಡಿ ಮೀಟಿಂಗ್ಗೆ ಮೂರು ಮೀಟಿಂಗ್ ಅಟೆಂಡ್ ಮಾಡಬೇಕು. ಅದ್ರಲ್ಲಿ ಅಟೆಂಡ್ ಆಗಿರೋರು ಇದ್ದಾರೆ. ಎಲ್ಲರೂ ಅಟೆಂಡ್ ಎಲ್ಲರೂ ಅಟೆಂಡ್ ಆಗಿ ಮೂರ್ ಮೂರು ಅಟೆಂಡ್ ಆಗಿರೋರು ಇದ್ದಾರೆ ಇಲ್ಲಿ. ಏ ಶಂಕರಪ್ಪ, ಇವ್ರು ಮೂರ್ ಮೀಟಿಂಗ್ ಅಟೆಂಡ್ ಆಗಿದ್ದಾರೆ. ಲೆಕ್ಚರ್ ತೆಗೆದು ನೋಡ್ಲಿ, ಇವ್ರಿಗೆ ಏನಕ್ಕೆ ನೋಟಿಸ್ ಕಳಿಸಿದ್ದಾರೆ? ಮತ್ತೆ ಇವರು ಇವರು ಮೂರ್ ಮೀಟಿಂಗ್ ಅಟೆಂಡ್ ಆಗಿದ್ದಾರೆ, ಇವ್ರದ್ದು ಏನಕ್ಕೆ ತೆಗಿತಾ ಇದ್ದಾರೆ? ಮೀಟಿಂಗ್ ಅಟೆಂಡ್ ಆಗಿರೋದು ಒಂದು ಕಾರಣ, ಪರ್ಚೇಸ್ ಮಾಡಿಲ್ಲ ಅಂತ ಇನ್ನೊಂದು ಕಾರಣ. ಇಷ್ಟು ಕಾರಣಗಳನ್ನ ಇಟ್ಕೊಂಡು ಬರೀ ನೀವು ಬೇರೆ ಏನೋ ಗಿಫ್ಟ್ ಕೊಡ್ತಾರಂತೆ, ಏನೋ ನಿಮ್ಗೆ ಎಲ್ಲಾ ಸೌಲಭ್ಯಗಳು ಇರುತ್ತಂತೆ, ಬರೀ ಒಂದು ಮತ ಮಾತ್ರ ಸಿಗಲ್ವಂತೆ. ಯಾಕೆ ಯಾಕೆ ರಾಜಕೀಯನಾ ಇದು? ನಿಮ್ಗೆ ಬೇಕಾಗಿರೋಂತ ಮಾತ್ರ ಡೈರೆಕ್ಟರ್ ಮಾಡ್ಕೋಬೇಕು ಅನ್ನೋ ಉದ್ದೇಶನಾ? ಇದ್ರಲ್ಲಿ ಹದಿನೈದು ದಿನ ಟೈಮ್ ಕೊಟ್ಟಿದ್ದಾರೆ. ಈ ನೋಟಿಸ್ ಬಂದಿರೋ ಇವ್ರು ಟೈಪ್ ಮಾಡಿರೋದು ಎರಡನೇ ತಾರೀಕು, ನೋಟಿಸ್ ಬಂದಿರೋದು ನಿನ್ನೆ. ಎಷ್ಟು ದಿನ ಆಯ್ತು ಸ್ವಾಮಿ? ಏ, ಅಲ್ಲೇ ಹದ್ನಾಲ್ಕು ದಿನ ಆಯ್ತು. ಒಂದ್ ದಿನದಲ್ಲಿ ಏನ್ ಮಾಡೋದು ನಾವು? ಅಲ್ಲ ಅಲ್ಲ, ಒಂದ್ ದಿನದಲ್ಲಿ ನಾವೇನ್ ಮಾಡೋದು? ಅಲ್ಲಲ್ಲ, ಸಾವಿರದ ನೂರ ಇಪ್ಪತ್ತು ಜನನ ನೀವು ಡಿಸ್ಕ್ವಾಲಿಫೈಡ್ ಮಾಡ್ಬಿಟ್ರೆ ಇರೋದೆಲ್ಲ ಎಷ್ಟ್ ಜನ ಎಷ್ಟ್ ಜನ ಇಲ್ಲಿ? ಮೂರ್ ಸಾವಿರದ ಚಿಲ್ಲರೆ ಏನೋ ಇರೋದು ಇಲ್ಲಿ. ಆ ಮೂರ್ ಸಾವಿರದ ಚಿಲ್ಲರೆಯಲ್ಲಿ ಒಂದ್ ಸಾವಿರ ಚಿಲ್ಲರೆ ತೆಗೆದಾಕಿದ್ರೆ ಮಿಕ್ಕಿದ ಜನ ನೀವು ನೀವು ಹಂಚ್ಕೊಂಡು ನಿಮ್ಮಷ್ಟು ನೀವು ಗೆದ್ದು ಬಿಡೋಣ ಅನ್ನೋ ಉದ್ದೇಶನ?
ಅಧಿಕಾರಿಗಳು ಕೇಳಿದಾಗ ಏನು ಉತ್ತರ ಕೊಡ್ತಾರೆ?
ಇನ್ನ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳೋಣ ಅಂತಾನೆ ಬಂದಿರೋದು. ಅವ್ರು ಇಲ್ಲ, ಅವರು ಅವ್ರು ಬಂದಿದ ತಕ್ಷಣ ಕೇಳ್ತೀವಿ. ಇದು ಈ ನೋಟಿಸ್ಗೆ ಕರೆಕ್ಟ್ ಆಗಿ ರೈತರಿಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ಅಹೋರಾತ್ರಿ ಇದೇ ಸೊಸೈಟಿ ಮುಂದೆ ಅನಿರ್ದಿಷ್ಟ ಅವಧಿ ಧರಣಿ ಇಟ್ಕೊಂಡು ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡಕ್ಕೂ ನಾವು ಸಿದ್ಧವಾಗಿದ್ದೀವಿ. ರೈತರಿಗೆ ನ್ಯಾಯ ಸಿಗ್ಬೇಕು ಈ ವಿಷಯದಲ್ಲಿ.
ಈಗ ಪ್ರತಿ ವರ್ಷ ವಾರ್ಷಿಕ ಸಭೆ ನಡೆದಾಗ ಇಂಥ ಸಭೆಗೆ ಬರಬೇಕು, ವ್ಯವಹಾರ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿತ್ತು, ಹಾಗೆ ಇಲ್ಲ ಇದು.
ಹಾಗೆ ಆಗಿರೋರ್ದೇ ಇವಾಗ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇಷ್ಟು ಜನನು ಅಟೆಂಡ್ ಆಗಿರೋರು ಕೂಡ ನೋಟಿಸ್ ಬಂದಿದೆ ಅಂದ್ರೆ ಲಜ್ಜೆ ತೆಗೆದು ನೋಡ್ಲಿ, ನಾವು ಸೈನ್ ಮಾಡಿದ್ವೋ ಇಲ್ವಾ ಅಂತ. ಅದು ಗೊಬ್ಬರನೂ ತಗೊಂಡಿದ್ದಾರೆ ಅವರು. ಈಗ ಇಷ್ಟೇ ತಗೊಳ್ಳಿ, ಇಲ್ಲೇ ಪರ್ಚೇಸ್ ಮಾಡ್ಬೇಕು. ಹೌದು ನಿಜಾನೇ, ಇಲ್ಲಿ ನಾವು ಶೇರ್ ಹೋಲ್ಡರ್ಸ್, ನಾವ್ ಇಲ್ಲೇ ಪರ್ಚೇಸ್ ಮಾಡ್ಬೇಕು. ಇವರೇ ವಾರದಿಂದ ಇಲ್ಲ, ಈ ರೈತ ಓಡಾಡ್ತಾನೆ ಇದ್ದಾನೆ, ಇವರೇ ಇಲ್ಲ. ಇವಾಗ ಏನ್ ಮಾಡ್ತಾನೆ? ಇವರೇ ಬೇಕೇ ಬೇಕೀಗ ಏನ್ ಮಾಡ್ತಾನೆ?
ಆಯಾ ಸಂದರ್ಭಕ್ಕೆ ಬೇಕು.
ಬೇಕು. ನೀವು ವಾರ ಇನ್ನೊಬ್ರಿಗೆ ಇವ್ರಿಗೆ ಬಿಲ್ ಹಾಕೊಟ್ಟಿದ್ದಾರೆ, ಎಂಟು ತಿಂಗಳಾಗಿದೆ ಇವ್ರಿಗೆ ಬಿಲ್ ಹಾಕೊಟ್ಟು ಇದುವರೆಗೂ ಕಾರ್ಡ್ ಕೊಟ್ಟಿಲ್ಲ. ಇವ್ರು ಏನ್ ಅನ್ಕೊಂತಾರೆ ರೈತ? ಏನ್ ಗೊತ್ತಾಯ್ತು ನಿಮ್ಗೆ? ಏ ನನಗಿನ್ನ ಕಾರ್ಡ್ ಬಂದಿಲ್ಲ, ನಾನು ಹೆಂಗಪ್ಪ T A P C ಮೇಲೆ ಪರ್ಚೇಸ್ ಮಾಡೋದು ಅನ್ನೋ ಒಂದು ಪರಿಜ್ಞಾನ ಇಲ್ದಿರ ಇದ್ದು ಬಿಡ್ತಾನೆ, ಇರ್ತಾನೆ ಇರಲ್ವಾ? ಎಂಟು ತಿಂಗಳು ಅವ್ರಿಗೆ ಕಾರ್ಡ್ ಕೊಡೋದು ನೀವು ಲೇಟ್ ಮಾಡಿ ಈಗ ಈಗ ಅವ್ರಿಗೆ ವೋಟ್ ಪವರ್ ಇದೆ ಅಂತ ಇದಾರೆ. ಈಗ ವೋಟ್ ಪವರ್ ಅಲ್ಲ ಈಗ ಅವ್ರಿಗೆ ಬೇಕಾಗಿರೋದು. ಕಾರ್ಡ್ ಕೊಟ್ಟು ನೀವು ಎಲ್ಲಾ ರೀತಿಯಲ್ಲಿ ಏನೇನ್ ಇದೆಯೋ ನಿಮ್ ಬೈಲ ಎಲ್ಲ ಏನೇನ್ ಇದೆಯೋ ಅದೆಲ್ಲ ಕರೆಕ್ಟ್ ಆಗಿ ನೋಡಿ ಆಮೇಲೆ ನೀವು ರೈತರಿಗೆ ನೋಟಿಸ್ ಕೊಡಿ. ನಿಮ್ ಇಷ್ಟಕ್ಕೆ ನೀವು ನೋಟಿಸ್ ಕೊಟ್ಬಿಟ್ರೆ ನೀವು ನಮ್ ಬೈಲ ಅಲ್ಲಿದೆ ಅಂದ್ರೆ ಆಯ್ತು ಓಕೆ, ನಿಮ್ ಬೈಲಲ್ಲೇ ಇರ್ಲಿ, ಬೈಲ ರೀತಿಯಲ್ಲೇ ಎಲ್ಲ ನಡೀತಾ ಇದೆ ಸೊಸೈಟಿ, ಬೈಲ ಅಲ್ಲೇ ನಡೀತಾ ನಡೀತಾ ಇರೋದೆಲ್ಲ ಬೈಲ ಪ್ರಕಾರ ನಡೀತಾ ಇದೆ, ಏನೇ ಇಲ್ಲ.
ಇಲ್ಲಿ ಇಲ್ಲೇನ್ ಗೊತ್ತಾ, ಸಂತ್ಕೋಗ್ ಯಜಮಾನ್ಡು, ಸಂತ್ಕೋಗ್ ಯಜಮಾನ್ ಗುರು ಇಡ. ಇಲ್ಲೇನೋ ಮತ ರಾಜಕಾರಣ ಅಷ್ಟೇ. ಏನೋ ವೋಟ್ ಪವರ್ಸ್ ಕಿತ್ತಾಕ್ಬೇಕು, ಅವ್ರು ಬೇಕಾದ್ರೆ ಅವ್ರದ್ದು ಇಟ್ಕೋಬೇಕು, ಮಿಕ್ದವ್ರನ್ನೆಲ್ಲ ಕಿತ್ತಾಕ್ಬೇಕು. ಇದಾ ಇದು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ರೈತರಿಗೆ ಇನ್ನು ಸಾಯಂಕಾಲ ಮೂರ್ ಗಂಟೆಗೆ ಬರ್ತಾರಂತೆ ಯಾರೋ ಸೆಕ್ರೆಟರಿ, ಮೂರ್ ಗಂಟೆಗೆ ಬರ್ತೀವಿ. ಇನ್ನೂ ಎಲ್ಲ ಯಾರ್ಯಾರು ನೋಟಿಸ್ ಬಂದಿದೆ ಎಲ್ಲರನ್ನೂ ಕರ್ಸ್ಕೊಂತೀವಿ, ಕೇಳ್ತೀವಿ. ಇದಕ್ಕೇನಾದ್ರೂ ಪರಿಹಾರ ನೀಡಲಿಲ್ಲ ಅಂದ್ರೆ ಇದೇ ಸೊಸೈಟಿ ಮುಂದೆನೆ ಆಮರಣಾಂತರ ಉಪವಾಸ ಸತ್ಯಾಗ್ರಹ ಮಾಡಕ್ಕಾದ್ರೂ ನಾವು ಸಿದ್ಧ. ಕರ್ನಾಟಕ ರಾಜ್ಯ ರೈತರ ಸಂಘ ಯಾವತ್ತೂ ಸಿದ್ಧವಾಗಿರುತ್ತೆ, ರೈತರ ಪರ ಇರುತ್ತೆ. ಇದು ಇಷ್ಟೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮೂರು ಗಂಟೆ ಮೇಲೆ ಮತ್ತೆ ಇಲ್ಲಿ ಬಂದು ಮಾತಾಡ್ತೀವಿ ನಾವು.